Hi friends, welcome back to ನಮ್ಮ ಹೊಸ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಆಲ್ಮೋಸ್ಟ್ 2 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದಂಥ ರಿಸಲ್ಟು ಇವತ್ತು ಬಂದಿದೆ. ಅದು ಯಾವುದಪ್ಪ ಅಂದರೆ, 670 ಪೋಸ್ಟು ನಿಗಮ ಮಂಡಳಿದು ಕೆಇಎ ನಡೆಸಿದಂಥ ಎಕ್ಸಾಮು. ಸೊ ಅದರದ್ದು 1:3, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಲಿಸ್ಟ್ನ ಅನೌನ್ಸ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಇವಾಗ ವಿಡಿಯೋ ಮಾಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ನೀವು, ಇದು ಕರ್ನಾಟಕ ಆಹಾರ ನಾಗರಿಕ ಸರಬರಾಜು ನಿಗಮ ನಿಯಮಿತ. ಸೊ ಆ ಫುಡ್ ಡಿಪಾರ್ಟ್ಮೆಂಟ್ದು 1:3 ಲಿಸ್ಟ್ ಬಿಟ್ಟಿದ್ದಾರೆ. ಸೊ ನಿಮಗೆ DV ಯಾವತ್ತಂದರೆ 27-11-2025, ಅಂದರೆ ನಿಮಗೆ 27, ಇದೇ ತಿಂಗಳು 27ನೇ ತಾರೀಕು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ನಡೀತಾ ಇರೋದು. ಸ್ಥಳ ಬಂದ್ಬಿಟ್ಟು ವಸಂತ ನಗರ, ಬೆಂಗಳೂರು. ಮತ್ತು ನೀವು ಯಾವ ಯಾವ ದಾಖಲಾತಿ ತೊಗೊಂಡು ಹೋಗ್ಬೇಕಂತ ಸೊ ಇಲ್ಲಿ ಕೊಟ್ಟಿದ್ದಾರೆ. ನೀವು ವಿಡಿಯೋನ ನಿಲ್ಲಿಸ್ಬಿಟ್ಟು ಓದ್ಕೊಬೋದು ಕ್ಲಿಯರಾಗಿ. ಇನ್ನು ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ, ಸೊ ಲಿಸ್ಟ್ ಇದೆ. ಸೊ ಇದೇ ಲಿಸ್ಟು ನೋಡ್ತಾ ಇರ್ಬೋದು ನೀವು. HK ಮತ್ತು ನಾನ್ HK ಎರಡೂ ಕೂಡ ಒಂದೇ ಲಿಸ್ಟಲ್ಲಿದೆ. ನಾನ್ HK ಅವರು 147 ಜನ, HK ಅವರು 24 ಜನ. ಮತ್ತು ನಾನು ಈ ವಿಡಿಯೋದಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಮಾಡ್ಕೊತಾ ಇರೋದಂದರೆ, ಸೊ ಇದು ಈಗ ಆಲ್ಮೋಸ್ಟ್ 2 ವರ್ಷ ಆಯ್ತಲ್ಲ, ಇದಕ್ಕೆ ಮುಂಚೆ ನೀವು ಆಲ್ರೆಡಿ VA ಬರೆದಿದ್ರಿ, ಮತ್ತು ಇನ್ನು ಬೇರೆ ಬೇರೆ exams, PDO, commercial tax inspector ಎಲ್ಲ ಕೂಡ ಒಂದೇ ಪ್ಯಾಟ್ರನ್ ಇದ್ದಿದ್ದರಿಂದ, ಸೊ ಆಲ್ಮೋಸ್ಟ್ ತುಂಬ ಜನ ಎಲ್ಲರೂ ಬೇರೆ ಬೇರೆ ಎಲ್ಲ ಬೇರೆ ಬೇರೆ ಜಾಬಲ್ಲಿ ಆಲ್ರೆಡಿ ಅಪಾಯಿಂಟ್ ಆಗಿದ್ದೀರಾ. ಸೊ ಅವರ ಹೆಸರು ತುಂಬ ಇದೆ ಲಿಸ್ಟಲ್ಲಿ. ದಯವಿಟ್ಟು ನೀವು ಆಲ್ರೆಡಿ ಇದಕ್ಕಿಂತ ಚೆನ್ನಾಗಿರೋ ಜಾಬಲ್ಲಿದ್ದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಟೆಂಡ್ ಆಗೋಕ್ಕೆ ಹೋಗಬೇಡಿ. ಸೊ ಆ ಚಾನ್ಸ್ ಇನ್ನೊಬ್ರಿಗೆ ಸಿಗಲಿ. ಯಾಕೆಂದರೆ ಇವರು ಈ ರಿಸಲ್ಟ್ ಬಿಡೋಕ್ಕೇ 2 ವರ್ಷ ತೊಗೊಂಡಿದ್ದಾರೆ, ಮತ್ತು ಸೆಕೆಂಡ್ ಲಿಸ್ಟು ಬಿಡ್ತಾರೋ ಇಲ್ವೋ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೀವು ಈಗಾಗಲೇ ಇದಕ್ಕಿಂತ ಚೆನ್ನಾಗಿರೋ ಜಾಬಲ್ಲಿದ್ದರೆ ಏನಕ್ಕೆ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಟೆಂಡ್ ಮಾಡೋಕ್ಕೆ ಹೋಗ್ತೀರಾ? ಆ ಚಾನ್ಸ್ನ ಇನ್ನು ನಿಮ್ಮ ಕೆಳಗಡೆ ಇರ್ತಾರಲ್ಲ, ಅವರಿಗೆ ಬಿಟ್ಕೊಡಿ. ಸೊ ನಿಮ್ಗೆ ಗೊತ್ತು ಒಂದು ಜಾಬ್ ತೊಗೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ. ಸೊ ಅದಕ್ಕೋಸ್ಕರ ಯಾಕೆ ಒಂದು ಪೋಸ್ಟ್ನ ನೀವು ವೇಸ್ಟ್ ಮಾಡ್ತಾಯಿದ್ದೀರ ಅಂತ ನಾನು ಈ ವಿಡಿಯೋ ಮೂಲಕ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ನೀವು ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೋಬೋದು. ಮತ್ತು ಕಟ್ ಆಫ್ ಕೂಡ ಇದೆ ಆಯಿತಾ? ಕಟ್ ಆಫ್ ಲಿಸ್ಟ್ ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಂಬರ್ ಆಫ್ ಪೋಸ್ಟು 49 ಇತ್ತು, ಅವರು ಕರೆದಿರೋದು 147 ಜನ. ಇದು ಲಾಸ್ಟ್ ಕ್ಯಾಂಡಿಡೇಟ್ ಆಫ್, ಅಂದರೆ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿರೋದ್ರಲ್ಲಿ ಲಾಸ್ಟ್ ಕ್ಯಾಂಡಿಡೇಟ್ ಮಾರ್ಕ್ಸ್ ಇದಾಗಿರುತ್ತೆ.
HKಲಿ 8 ಪೋಸ್ಟ್ ಇತ್ತು, 24 ಜನ ಕರೆದಿದ್ದಾರೆ. ಅಂದರೆ ಒಂದು ಪೋಸ್ಟ್ಗೆ ಮೂರು ಮೂರು ಜನ ಕರೆದಿದ್ದಾರೆ. ಸೊ I hope, ನನಗನ್ಸ್ದಂಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದಿರೋರ್ದು ಅಪಾಯಿಂಟ್ ಆಗೋ ಚಾನ್ಸಸ್ ತುಂಬ ಇದೆ. ಯಾಕೆಂದರೆ ತುಂಬ ಜನ ಬೇರೆ ಬೇರೆ ಜಾಬಲ್ಲಿ ಆಲ್ರೆಡಿ ಅಪಾಯಿಂಟ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಮತ್ತು ಕಟ್ ಆಫ್ ನೋಡ್ಕೊಬೋದು. ಮತ್ತು ನೀವು ನಿಮ್ಮ ಫಾರ್ ಎಕ್ಸಾಂಪಲ್ ನೀವು ನಿಮ್ದು ಯಾರ್ದಾದ್ರು ಮಾರ್ಕ್ಸು ಇದಕ್ಕಿಂತ ಜಾಸ್ತಿ ಇದ್ದು ನೀವು ಲಿಸ್ಟಲ್ಲಿ ಇಲ್ಲ ಅಂದರೆ ನೀವು ಅಬ್ಜೆಕ್ಷನ್ನ ಹಾಕ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಚೆಕ್ ಮಾಡ್ಕೊಳ್ಳಿ. 2 ವರ್ಷ ಆಯಿತು, ಆಲ್ಮೋಸ್ಟ್ ಮರ್ತೇ ಇರ್ತೀರ ಎಕ್ಸಾಮ್ ಬರೆದಿದ್ರೆ ಬರೆದಿದ್ವಿ ಅಂತ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮಾರ್ಕ್ಸ್ ಇದಕ್ಕಿಂತ ಜಾಸ್ತಿ ಇದ್ದು. ಸೊ KEA release ಮಾಡಿತ್ತು ಮಾರ್ಕ್ಸ್ನ. ನಿಮ್ಮ ಮಾರ್ಕ್ಸ್ ಇದಕ್ಕಿಂತ ಜಾಸ್ತಿ ಇದ್ದು ನಿಮ್ಮ ಹೆಸರು ಲಿಸ್ಟಲ್ಲಿಲ್ಲ ಅಂದರೆ ನೀವು ಅಬ್ಜೆಕ್ಷನ್ನ ಹಾಕ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಪ್ರೋತ್ಸಾಹ ನೀಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.